ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತ ಮತ್ತ ಉತ್ತರ ಕರ್ನಾಟಕದ ರೆಸಿಪಿಯೊಂದಿಗೆ ಬಂದೇವಿ. ಏನೇನ್ ಆಂಟಿ ಅವು ಯಾವ?
ಆ, ಇವತ್ತಿನ ಸ್ಪೆಷಲ್ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರುವಂತ ಬೆಳ್ಳುಳ್ಳಿ ಖಾರ ಹಂಗ ಶೇಂಗಾ ಚಟ್ನಿ ನೋಡುವ.
ಹೌದು,
ಹ್ಮ್ ಇವತ್ತ ನಮ್ ಕಡೆ ಮಾತ್ರ ಉತ್ತರ ಕರ್ನಾಟಕದಾಗ ಪ್ರತಿಯೊಂದಕ್ಕೂ ಖಾರ ಚಟ್ನಿ ಪ್ರತಿಯೊಂದಕ್ಕೂ ಬೇಕಲ್ರಿ. ಹಿಂಗಾಗಿ ಅದನ್ನ ವಿಶೇಷವಾಗಿ ಯಾವ ರೀತಿ ಮಾಡ್ಕೊಂತಾರ, ಯಾವ ರೀತಿ ಅದನ್ನ ರೆಡಿ ಮಾಡ್ಬೋದು ಅನ್ನುವಂಥದ್ದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳತ್ತೀವಿ. ಬೆಳ್ಳುಳ್ಳಿ ಖಾರನ ಹಂಗ ಶೇಂಗಾ ಚಟ್ನಿನ. ಹಂಗ ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ವಿಡಿಯೋ ಇಷ್ಟ ಆದವರೆಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಹಂಗ ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಬಿಡ ಮಾದೇವಿ.
ಹಾ, ಬರ್ರಿ ಹಂಗಾರ ನೋಡೋಣಂತೆ.
ಹ್ಮ್
ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮಾದೇವಿ, ಆ ಬೆಳ್ಳುಳ್ಳಿ ಖಾರ ಮಾಡಕ ರೆಡಿ ಮಾಡ್ಕೊಂಡ್ಬಿಡು ನೀ ಸರಿ.
ಹ್ಮ್ ಹ್ಮ್
ಈಗ ನಾನು ಒಂದು ಬಟ್ಲದಷ್ಟು ಖಾರ ತಗೊಂಡನಿ.
ಹ್ಮ್
ಇದಕ್ಕ ಮತ್ ಏನೇನ್ ಬೇಕಪ್ಪ ಅಂತಂದ್ರ,
ಬೆಳ್ಳುಳ್ಳಿ ಖಾರ ಮಾಡಾಕ.
ಹಾ ಬೆಳ್ಳುಳ್ಳಿ ಖಾರ ಮಾಡಕ ಮೇನ್ ಬೆಳ್ಳುಳ್ಳಿ ಒಂದ್ ನಾಲ್ಕು ಗಡ್ಡಿ ಬೆಳ್ಳುಳ್ಳಿ ಸುಲ್ಕೊಂಡ್ ಇಟ್ಕೊಂಡನಿ.
ಹ್ಮ್ ಹ್ಮ್
ಅದಕ್ಕೊಂದ್ ಅರ್ಧ ನಿಂಬೆ ಹಣ್ಣು, ಆಮೇಲೆ ರುಚಿಗೆ ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ಸ್ವಲ್ಪ ಸಕ್ರಿ, ಜೀರಿಗೆ, ಹಂಗ ಆ ಕರಿಬೇವು, ಕೊತ್ತಂಬರಿ.
ಹ್ಮ್ ಹ್ಮ್
ಕರಿಬೇವು ಕೊತ್ತಂಬರಿನ ನೀರ್ ಇಲ್ದೇ ಇರೋಂಗ ಒಣ ಮಾಡಿ ಇಟ್ಕೋಬೇಕಿದ. ತೊಳೆದು ಕಾಟನ್ ಅರ್ಬಿಲೆ ಒಂದ್ ಅರ್ಧ ತಾಸು ಆರಾಕಿ ಅದ್ ನೀರ್ ಇಲ್ದೆ ಒಂದ್ ಹೈ ನೀರ್ ಇರಬಾರ್ದು ಇದಾಗ ಆ ಟೈಪ್ ಮಾಡಿ ತಗೋಬೇಕು ನೋಡ್ರಿ.
ಅಂದ್ರ ನೀರೇನ್ರ ಉಣ್ಕೊ ಉಳ್ಕೋತಂದ್ರ ಖಾರ ಬೂಸ್ ಬರ್ತೈತೆ.
ಹಾ, ಬುಳಸ್ ಬಂದಂಗ ಆಗ್ಬಿಡ್ತೈತಿ ಅದ್ರ ಸಲುವಾಗಿ.
ಅದ್ರ ಸಲುವಾಗಿ ನೀರೆಲ್ಲ ಡ್ರೈ ಆಗ್ಬೇಕ್ ನೋಡ್ರಿ. ಅದು ಒಟ್ಟು ತೊಳೆದಿಟ್ಕೊಂಡಿಂದ.
ಹ್ಮ್
ಹ್ಮ್
ಹಂಗ ಮ್ಯಾಗಿ ಮ್ಯಾಗ ಹೋಗಿ ಮಾಡ್ಕೊಂಡ್ ಬಂದ್ಬಿಡ್ರಿ.
ಅಲ್ವಾ, ಮಲಿ ಐತಿ, ಮಳೆ ಮಳೆ ಮಳೆ. ಹ್ಮ್
ಮಾದೇವಿ, ಈಗ ನಾನು ಬಡ ಬಡ ಬೆಳ್ಳುಳ್ಳಿ ಖಾರಕ್ಕ ರೆಡಿ ಮಾಡ್ಕೊಂಡ್ಬಿಡ್ತಾನೆ. ಒಲೆ ಒಳಗ ಕುಟ್ಟುದಲ್ಲ ಹಾಕಾತ ನೋಡಿ ಎಲ್ಲ ಬೆಳ್ಳುಳ್ಳಿ, ಆಮೇಲೆ ಅದಕ್ಕೆ ಸ್ವಲ್ಪ ಕೆಂಪು ಒಂದು ಬೌಲು, ಇದಕ್ಕೆ ಸ್ವಲ್ಪ ಉಪ್ಪು, ಜೀರಿಗೆ, ಸ್ವಲ್ಪ ಸಕ್ಕರೆ, ಕೊತ್ತಂಬರಿ, ಕರಿಬೇವು, ಹಂಗ ಸ್ವಲ್ಪ ನಿಂಬೆಹಣ್ಣು.
ಹ್ಮ್ ಎಷ್ಟೈತ್ರಿ ಇದು ಖಾರ? ಹ್ಮ್ ಹ್ಮ್ ಏನ್ವಾ ಆಂಟಿ, ಇವತ್ತ ಬೆಳ್ಳುಳ್ಳಿ ಖಾರನ ಇದ್ರಾಗ ಮಾಡಾಕತ್ತೀನ?
ಹಾ, ಸ್ಪೆಷಲ್ ಆಗಿ ಒಳಗೆ ನೋಡುವ ಇವತ್ತು ಮಾಡ್ತೇನೆ.
ಒಳ್ಳಾಗ ಕುಟ್ಟಾಕತ್ತಿಯಲ್ಲ, ಮಸ್ತ್ ಆಕತ್ವಾ ಇದು.
ಹ್ಮ್ ಒಳಗೆ ಮಾಡಿದ್ದು ಭಾಳ ರುಚಿ ಆಕತಿ.
ಕೈ ತೋರಿಸ್ರಿ. ಮಸ್ತ್ ಆತಲ್ಲ ಆಂಟಿ?
ಹ್ಮ್ ಈ ರೀತಿ ಮೆತ್ತಗ ಮಿಜ್ಜಿ ಹಂಗ ಆಗ್ಬೇಕದ, ಮಸ್ತ್ ಆಕತಿ.
ಹ್ಞೂ
ಹಂಗ ಇನ್ನೊಂದು ಸ್ವಲ್ಪ ಜಾಸ್ತಾನೆ, ಇನ್ನು ಬೆಳ್ಳುಳ್ಳಿ ಹಂಗೈತಿ, ಇನ್ನೊಂದು ಸ್ವಲ್ಪ ಕುಟ್ಬೇಕು ಇದನ್ನ.
ಹ್ಞೂ ಹ್ಞೂ
ಮಾದೇವಿ, ಖಾರ ರೆಡಿ ಆತ, ಇನ್ನ ತೆಗೆದು ಬಿಡ್ತಾನೆ ಇದನ್ನ.
ಹಾಂ ತೆಗೀರಿ. ಏನ್ ಅಪ್ಪದ? ಹಾ, ಏನನ್ನತ್ತಿ ಮಮ್ಮಿ? ಹಾ, ಹುಲಿ ಹುಲಿ ಬಂದತ್ ನಮ್ಮ ಮನೆಗೆ.
ಮಾದೇವಿ, ಹಾ ಬೆಳ್ಳುಳ್ಳಿ ಖಾರ ಅಂತೂ ರೆಡಿ ಆತ.
ಹ್ಮ್
ಇನ್ನ ಮಸ್ತ್ ಅಂದ್ರ ಮಸ್ತ್ ಆಕತಿ, ಘಮಾನು ಹಂಗ ಬರಾತತಿ, ಮಸ್ತ್ ಘಮ ಘಮ ಅನ್ನತತಿ.
ರೆಡಿ ಆತಲ್ಲ ಆಂಟಿ? ಒಳ್ಳ ಕೊಟ್ಟಿದ್ದೆ ಮಸ್ತ್ ಆಕತ್ ನೋಡ. ಹ್ಮ್ ಘಮ ಘಮ ಅಂತತಿ. ಹ್ಮ್ ಹ್ಮ್ ಬರ್ರಿ.
ಇನ್ನ Shenga chatni ಒಂದ್ ಮಾಡ್ಬಿಡೋಣ.
ಅಷ್ಟ ತಕೋ ತಕೋ.
ಹ್ಮ್ ಈಕಿ ಫೋನ ಬಾರಿ ಐತಿ.
ಓರಾಗಿ ಮಳೆ ಆಗಿದ್ದಂದ್ರ ಇವತ್ತ ನಮ್ಮ ಊರಿಗೆ.
ದೊಡ್ಡ ಸಣಪ್ಪ ಯಾರು ಮಂಗ್ಯಾನ ಫೋನ್ ಹಿಡ್ಕೊಂಡು
ಕರ್ನ ಆಂಟಿ, ಇವತ್ತು ಓರಾಗಿ ಆಗಿದ್ದಂದ್ರ ಇವತ್ತ ನೋಡ ಅಲ್ಲ, ಇಷ್ಟ ಪೂರ ಪ್ರಮಾಣದ ಮಳಿ. ಎಷ್ಟ ಒಂದ್ ಹದಿನೈದು ಹದಿನೈದು ದಿನದಿಂದ್ರಾನು ಮಳಿ.
ಮಾದೇವಿ, ಫಸ್ಟ್ ಏನ್ ಮಾಡತ್ತೀವ ಈಗ?
ಹ್ಮ್ ಈಗ ಶೇಂಗಾದ ಹಿಂಡಿಗೆ ಇದನ್ನ ಹುರಿಯಾತ ನೋಡ್ರಿ, ಶೇಂಗಾ ಹುರ್ಕೊಳ್ಳೋಣ.
ಹ್ಮ್ ಹ್ಮ್ ಶೇಂಗಾ ಕಾಳು. ಹ್ಮ್ ವಿಪರೀತ ಮಳೆಯಿಂದಾಗಿ ನಾವು ಹೊಲದಾಗ ವಿಡಿಯೋ ಮಾಡಕ್ ಆಗಿಲ್ಲ ಇವತ್ತ.
ಶೇಂಗಾ ಕಾಳು. ಹ್ಮ್ ಇವತ್ತ ಮನ್ಯಾಗ
ಹಿಂಗಾಗಿ ಚಟ್ನಿ ರೆಸಿಪಿನೆಲ್ಲಾನು ನೀವನ್ನ ಮನ್ಯಾಗ ಮಾಡಾಕತ್ತೇವಿ.
ಅಂದ್ರ ಅಲ್ಲೇ ಒಳಕಲ್ ಒಂದಿಲ್ಲಲ್ಲ ನಮಗ್ ಕೂಟಿ ತೋರ್ಸಾಕ, ಹಿಂಗಾಗಿ ಮನ್ಯಾಗನ ಇವನ್ನ ಹಿಂಡಿ ಹಿಂಡಿ ಚಟ್ನಿ ಮಾಡೋ ರೆಸಿಪಿ ತೋರ್ಸ್ಕೊಡೋಣಂತ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ನಾನು ಶೇಂಗಾ ಕಾಳು ಹುರ್ಕೊಂಡ್ಬಿಡ್ತೇನೆ.
ಹ್ಮ್ ಹ್ಮ್ ಎಷ್ಟ ಮಾಡಿದ್ರು ಹೊಲದಾಗ ಕ್ಲಿಯರ್ ಕ್ಲಿಯರ್ ಆಗಿ ವಿಡಿಯೋ ಬಂದಂಗ ಇಲ್ಲೇ ಮಬ್ ಬರಾತತ್ ನೋಡ್ ಮಾದೇವಿ.
ಹೌದಂಟಿ, ಮನ್ಯಾಗ ಮತ್ತ ಹಂಗ ಅಲ್ಲ
ಹಾ
ನಾವು.
ಆಂಟಿ, ಶೇಂಗಾ ಕಾಳು ಹುರಿದು ನೋಡ್ರಿ, ಇವನ್ನ
ಹಾ ಈ ರೀತಿ ಪೂರ್ತಿ ಅಟ್ಟ ಮ್ಯಾಗಿನ ಸೆಪ್ ಕಪ್ಪಾಗುವಂಗ ಹುರಿಬೇಕು.
ಕಪ್ಪಾಗುವಂಗ ಹುರ್ಕೋಬೇಕು ಹಿಂಗ.
ಹ್ಮ್
ಇನ್ನ ಇಳ್ಕೊಂಡ್ಬಿಡ್ತಾನ ನೋಡ್ರಿ.
ಹ್ಮ್
ಆಂಟಿ, ಶೇಂಗಾ ಕಾಳು ಹುರಿದಿಟ್ಟಿದ್ದು ಆರಿದ್ವಲ್ಲ, ಸಿಪ್ಪಿ ಬಿಡಿಸ್ತಾನ ನೋಡ್ರಿ ಈಗ.
ಹಾ ಹಾ ಸಿಪ್ಪಿ ಬಿಡ್ಸಾಕತ್ತೀಯ?
ಹ್ಮ್
ಗಸ ಗಸ ತಿಕ್ಕಿ ಸಿಪ್ಪಿ ಬಿಡಿಸಿ ಕೇರ್ಬಿಡುವ ಅವನು.
ಹ್ಮ್ ಶೇಂಗಾ ಹಿಂಡಿ ಕುಟ್ಟಾಕ ಶೇಂಗಾ ಕಾಳು, ಅದಕ್ಕೆ ಹಾಕಾಕ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಒಣ ಖಾರ ಪುಡಿ, ಹಂಗ ಸ್ವಲ್ಪ ಸಕ್ಕರೆ.
ಹಾ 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 ಹಾ
ಈಗ ಫಸ್ಟ್ ಶೇಂಗಾ ಕಾಳನ್ನ ಕುಟ್ಕೊಂಡ್ಬಿಡನ್ರಿ.
ಕುಟ್ಕೊಂಡ್ಬಿಡ.
ಒಳ್ಳ ಕುಟ್ಟಿ ಹಿಂಡಿ ಮಸ್ತ್ ಆಕತ್ ನೋಡ್ರಿ.
ಹ್ಮ್
ಅಂತೆ ಬಿಲ್ಲತಾವ.
ಬಿಲ್ಲಾಕತ್ತಾವ, ಬಿಲ್ಲಂಗಿಲ್ಲ ಸುಮ್ಮನಿರ್ನಿ ಅಂಟಿ, ಬಿಲ್ಲಾಕತ್ತಾವ. ತಡಿ, ನೀ ಚಜ್ಜ.
ಹ್ಮ್ ಹ್ಮ್ ಈಗ ಜಾನಿ ಹಾಕ್ಬಿಡ್ತೇನೆ ನೋಡ್ರಿ.
ಹಾ, ಏನೇನು ಹಾಕ್ತೀವ ಇದಕ್ಕ?
ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಖಾರ ಪುಡಿ ಎಲ್ಲಾನು ಹಾಕ್ಬಿಡ್ತೇನೆ ನೋಡ್ರಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಸಕ್ಕರೆ ತೋರ್ಸಿದ್ನಲ್ಲ, ಸಕ್ಕರೆನೂ ಹಾಕ್ತೇನೆ ನೋಡ್ರಿ.
ಹಾಂ ಹಾಕ್.
ಫೋನ್
ಅಂತೆ ಬಿಲ್ಲತಾವ.
ಬಿಲ್ಲಾಕತ್ತಾವ, ಬಿಲ್ಲಂಗಿಲ್ಲ ಸುಮ್ಮನಿರ್ನಿ ಅಂಟಿ, ಬಿಲ್ಲಾಕತ್ತಾವ. ತಡಿ, ನೀ ಚಜ್ಜ.
ಹ್ಮ್ ಹ್ಮ್ ಈಗ ಜಾನಿ ಹಾಕ್ಬಿಡ್ತೇನೆ ನೋಡ್ರಿ.
ಹಾಂ, ಏನೇನು ಹಾಕ್ತೀವ ಇದಕ್ಕ?
ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಖಾರ ಪುಡಿ ಎಲ್ಲಾನು ಹಾಕ್ಬಿಡ್ತೇನೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಸಕ್ಕರೆ ತೋರ್ಸಿದ್ನಲ್ಲ, ಸಕ್ಕರೆನೂ ಹಾಕ್ತೇನೆ ನೋಡ್ರಿ.
ಹಾಂ ಹಾಕ್.
ಫೋನ್ ಐದಿಂದ ಅಡ್ಡಿಲ್ಲಪ್ಪ. ಒಂದು ಮಣ್ಣ ದೊಡ್ಡ ಕುಡಿದ ಎಲ್ಲಿತ್ತಲ್ಲ, ದೊಡ್ಡ ಎಲ್ಲಿತ್ತಲ್ಲ. ಒಂದು ಎರಡು ಇದು ಹತ್ತು.
ಮತ್ತೆ ದೊಡ್ಡ ಫೋನ್ ಇದೆ ನಮ್ಮ ಮನ್ಯಾಂದ, ಎಲ್ಲಿ ಇಟ್ಟೆ ಅದನ್ನ?
ಚಿಣ್ಣರ ಮ್ಯಾಳದ ಕುಟ್ಟುಣಿಕೆ ಭಾರಿ ಐತ್ವಾ ಇದು.
ಏ ಇವತ್ ಸಿಂಗಾದ ಹಿಂಡಿ ಮಸ್ತ್ ಆತ ಆಂಟಿ.
ಹಾ
ಒಳ್ಳೆ ಕುಟ್ಟಾಕತ್ತಿದ್ ಸ್ಪೆಷಲ್, ಅದ್ರಾಗ ನನ್ ಮಕ್ಕಳು ಕುಟ್ಟಾಕತ್ತಾವ. ಹೊಲ್ದಾಗ ಆದ್ರ ಇದು ಸಿಕ್ಕಿತ್ತನ.
ರೆಡಿ ಆತನ ಮಾದೇವಿ ಶೇಂಗಾ ಚಟ್ನಿ?
ಹಾ ಆಂಟಿ, ಮಸ್ತ್ ಶೇಂಗಾ ಚಟ್ನಿ ಆತ್ ನೋಡ್ದ ಒಳ್ಳ ಕುಟ್ಟಿದ್ದು.
ಹ್ಮ್ ಹ್ಮ್
ಹಿಂಗಾತ್ ನೋಡಂಟಿ.
ಮಸ್ತ್ ಆಗೈತಲ್ಲ.
ಹ್ಮ್
ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಟ್ನಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಬೆಳ್ಳುಳ್ಳಿ ಖಾರ.
ಬೆಳ್ಳುಳ್ಳಿ ಖಾರ. ಈಗ ಮಳೆಗಾಲ ಟೈಮ್ ಅಲ್ಲ, ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ, ಶೇಂಗಾ ಚಟ್ನಿ, ಆಮೇಲೆ ಹಂಗ ಬೆಳ್ಳುಳ್ಳಿ ಖಾರ ಹಾಕೊಂಡ್ ಕಲಸ್ಕೊಂಡ್ ತಿನ್ನಾಕತ್ರ ಸ್ವರ್ಗಕ್ಕ ಮೂರಾಗೇನ.
ಹ್ಮ್ ಸ್ವರ್ಗನ.
ಎಷ್ಟು ಗಟ್ಟಿ ಕುಂತತ್ ನೋಡ ಆಂಟಿ ಅದು.
ಕುಟ್ಟೇವೆಲ್ಲ ಎಣ್ಣೆ ಕಾಳುವ ಮೊದ್ಲ ಮತ್ತ ಗಟ್ಟಿ ಕುಂದಿರ್ತತಿ.
ಹ್ಮ್ ಗಟ್ಟಿಯಾಗೈತಿ, ಘಮ ಘಮ ಘಮನು ಹಂಗ ಅನ್ನಕತ್ತೈತಿ.
ಹ್ಮ್ ಎಷ್ಟೊಂದ್ ಘಮ ಘಮ ಬರಾತತ್ ನೋಡು ವಾಸನೆ ಅದ್ರದ್ದು.
ಕರ್ಬೇವಿಂದು ಬೆಳ್ಳುಳ್ಳಿ ಜೀರಿಗಿದು ಫ್ಲೇವರ್ ಮಸ್ತ್ ಘಮ ಘಮ ಅನ್ನತತಿ.
ಹ್ಮ್ ಹ್ಮ್
ಇದಕ್ಕೆ ಏನೇನ್ ಹಾಕದ ರೆಸಿಪಿ ಆದಂತ ಶೇಂಗಾ ಹಿಂಡಿ ಮತ್ತ ಬೆಳ್ಳುಳ್ಳಿ ಖಾರ ರೆಡಿ ಆಗೈತ್ ನೋಡ್ರಿ.
ಹಾ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳಾದಂತಹ ಬೆಳ್ಳುಳ್ಳಿ ಖಾರ ಹಂಗ ಶೇಂಗಾ ಹಿಂಡಿ ರೆಡಿ ಆಗ್ಯಾವು. ಯಾರಿಗೆಲ್ಲ ಇಷ್ಟ ಆತಲ್ಲ, ನಮ್ಗ ಇಷ್ಟ ಆದವ್ರು ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗ ನಿಮ್ಮ ಮನ್ಯಾಗನು ನೀವು ಒಂದ್ಸರಿ ಟ್ರೈ ಮಾಡ್ರಿ.
ಇವತ್ತ ಸ್ಪೆಷಲ್ ಆಗಿ ಒಳಗ ಕುಟ್ಟಿ ತೋರ್ಸೇವಿ.
ಹಾ.
ಯಾಕಂದ್ರ ಮಿಕ್ಸಿ ಒಳಗ ಹಾಕಿ ಮಾಡ್ಬೋದು, ಆದ್ರ ಒಳಗಿನ ಟೇಸ್ಟ್ ಕೊಡಂಗಿಲ್ಲ. ಹಿಂಗಾಗಿ ಒಳಗ ಹೆಂಗ ಮಾಡ್ತೀವಿ ಅಂತೇಳಿ ನಿಮ್ಗ ತೋರ್ಸಿದ್ವಿ. ಸ್ನೇಹಿತರೆ, ಯಾರ್ಯಾರೆಲ್ಲ ವಿಡಿಯೋನ ನೋಡ್ತೀರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಈ ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಆತಲ್ಲ, ನಿಮ್ಮ ಮನ್ಯಾಗೂ ಒಂದ್ಸಲಿ ಟ್ರೈ ಮಾಡ್ರಿ.